Hi guys, welcome back to my YouTube channel. So ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಸೊ ಈ ವಿಡಿಯೋ ಮಾಡಿರೋ ಉದ್ದೇಶ ಏನೂ ಇಲ್ಲ, ಜಸ್ಟ್ ಫನ್ನಾಗಿರಲಿ ಅಂತ. ಫನ್ ಅಂತ ಅಲ್ಲ, ಕೆಲವೊಂದು ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಈ ವಿಡಿಯೋನ ಮಾಡ್ತಿದ್ದೀನಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ವಿಡಿಯೋ ಎಂಡ್ವರೆಗೂ ವಾಚ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ತುಳು ಚಾನಲ್ ಕೂಡ ನಾನು ಶುರು ಮಾಡಿದ್ದೇನೆ, ಇವಾಗಷ್ಟೇ ಶುರು ಮಾಡಿದ್ದಷ್ಟೇ. ಸೊ ವ್ಯೂಸ್ ಏನು ಬರ್ತಾ ಇಲ್ಲ, ತೊಂದರೆ ಇಲ್ಲ, ವೇಟ್ ಮಾಡೋಣ. ನೆಕ್ಸ್ಟ್ ಏನಾಗುತ್ತೆ ಅಂತ ದೇವರಿಗೆ ಗೊತ್ತು. ನಾನು ಇನ್ನೊಂದು ಹೇಳಬೇಕು, ಇವತ್ತು ಇಂಡಿಪೆಂಡೆನ್ಸ್ ಡೇ. ಸೊ ಮೊದಲಿಗೆ ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಸೊ ಲಾಸ್ಟ್ ಟೈಮಲ್ಲಿ ನಾನೊಂದು ಸಾಂಗ್ ಕೂಡ ಹಾಡಿದ್ದೆ, ನನ್ನ ನೀವು ನೋಡ್ಬೋದು, ನನ್ನ ಚಾನಲಲ್ಲಿ ಹಾಡಿದ್ದೆ. ಆದರೆ ಈ ಸಲ ನನಗೆ ಶೀತ ಆಗಿದೆ, ಹಾಡೋಕ್ಕಾಗಲ್ಲ. ಸೊ ಲೈಫಲ್ಲಿ ತುಂಬ ಪ್ರಾಬ್ಲಮ್ಸ್ ನಡೀತಿದೆ. ಈಗ ಒಂದು 2 ಮಂತ್ಸಿಂದ ತುಂಬ ಕಷ್ಟ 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 ಆಗ್ತಿದೆ. ಬಟ್ ಪರವಾಗಿಲ್ಲ, ಒಂದು ಟೈಮ್, ಆ ಟೈಮ್ ಕಳೆದೋದ ನಂತರ ಏನಾದರೂ ಒಂದು ಒಳ್ಳೆಯದಾಗ್ಬೋದು ಅನ್ನೋ ನಂಬಿಕೆ ಮೇಲೆ ಲೈಫ್ ಹಾಗೆಯೇ ಸಾಗ್ತಾ ಇದೆ. ಸೊ ಇವತ್ತು ಸ್ಟಿಚ್ ಮಾಡೋಕ್ಕಿದೆ, ಒಂದು 3 ಬ್ಲೌಸ್ ಸ್ಟಿಚ್ ಮಾಡೋಕ್ಕಿದೆ. ಸೊ ಗೊತ್ತಿಲ್ಲ, ನಾನು ಅಂದ್ಕೊಂಡಿದ್ದೆ ಇವತ್ತು ಇಂಡಿಪೆಂಡೆನ್ಸ್ ಡೇ, ಮಕ್ಕಳನ್ನು ಹೊರಗಡೆ ಕರ್ಕೊಂಡು ಹೋಗಬೇಕು, ಹಾಗೆ ಇವತ್ತು ತುಳುವಲ್ಲಿ ಏನಾದರೂ ಒಂದು ಸ್ಪೆಷಲಾಗಿ ವಿಡಿಯೋನ ಮಾಡಬೇಕು ಅಂತ. ಈಗ ಗೊತ್ತಿಲ್ಲ, ನಾನು 3 ಬ್ಲೌಸ್ ಹೊಲಿದು ಮತ್ತೆ ಮಕ್ಕಳನ್ನು ಕರ್ಕೊಂಡು ಹೊರಗಡೆ ಹೋಗ್ತೀನಾ ಇಲ್ವಾ ಅಂತ. ಆದರೆ ಪಾಪ ಅವ್ರು ಕೂಡ ಆಸೆ ಪಡ್ತಾರೆ ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗಬೇಕು ಅಂತ. ನಾನು ಯಾವತ್ತೂ ನನ್ನ ಚಾನಲಲ್ಲಿ ಮಕ್ಕಳು ಮಕ್ಕಳು ಅಂತ ಹೇಳ್ತೇನೆ. ಅವ್ರು ಯಾರೂ ನನ್ನ ಮಕ್ಕಳಲ್ಲ, ಆದರೆ ನನ್ನ ಮಕ್ಕಳ ಥರನೇ. ಕೆಲವರಿಗೆ ನಾನು ದೊಡ್ಡಮ್ಮ ಆಗಬೇಕು, ಇನ್ನು ಕೆಲವರಿಗೆ ನಾನು ಚಿಕ್ಕಮ್ಮ ಆಗಬೇಕು. ಸೊ ನನ್ನ ಅಕ್ಕನ ಮಗಳೊಬ್ಳಿದ್ದಾಳೆ, ಚಾರ್ವಿ ಅಂತ, ನಿಮ್ಗೆ ಗೊತ್ತಿರ್ಬೋದು, ನನ್ನ ವೀಡಿಯೋದಲ್ಲಿದ್ದಾಳೆ. ಅಷ್ಟೇ ಅಲ್ಲದೆ ನನ್ನ ತಂಗಿ ಮಕ್ಕಳು ಇಬ್ಬರು ಇದ್ದಾರೆ, ಅವರು ಕೂಡ ನನ್ನ ವೀಡಿಯೋದಲ್ಲಿ ನೀವು ನೋಡ್ಬೋದು. ನನಗೆ ಇಷ್ಟರ ತನಕ ಮಕ್ಕಳಿಲ್ಲ. ನನಗೆ ಮದುವೆಯಾಗಿ 11 ವರ್ಷ ಆಯಿತು. ಇನ್ನು ಲಾಸ್ಟ್ ಅಕ್ಟೋಬರ್ ಬಂದರೆ, ಇನ್ನು ನೆಕ್ಸ್ಟ್ ಅಕ್ಟೋಬರ್ ಬರುವಾಗ 12 ವರ್ಷ ಆಗುತ್ತೆ. ಸೊ ಇನ್ನೂ ಮಕ್ಕಳಾಗಲಿಲ್ಲ. ನಿಮ್ಗೆ ಗೊತ್ತಿರ್ಬೋದು, ತುಳುವಲ್ಲಿ ಒಂದು ಗಾದೆ ಇದೆ, ದೇವರು ಕೊಟ್ಟಾಗ ಪೂಜಾರಿ ಬೇಡ ಅಂದ ಅಂದ. ನಾವು ತುಳುವಲ್ಲಿ ಹೀಗೆ ಹೇಳ್ತೇವೆ, ದೇವೇರ್ ಕೊರ್ನಾಗ ಪೂಜಾರಿ ಬುರ್ಚಿ ಪಂಡೆ ಪಂದ್. ಸೊ ಅದೇ ರೀತಿ ನಾನು ಕೂಡ ನನಗೆ ಲೈಫಲ್ಲಿ ಏನೋ ಒಂದು ಮಾಡಬೇಕು ಅಂತ ಇತ್ತು. ಸೊ ಆ ಏನೋ ಮಾಡಬೇಕು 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 ಅಂತ ಇಷ್ಟು ಸಮಯ ಹಾಗೆಯೇ ಎಕ್ಸ್ಟೆಂಡ್ ಆಗ್ತಾ ಹೋಯಿತು.
ಈಗ ನಾನು ಕೂತ್ಕೊಂಡು ಹಾಗೆ ಯೋಚನೆ ಮಾಡ್ತಿದ್ದೆ, ಏನಾದರೂ ಮಾಡಬೇಕಲ್ವಾ ಅಂತ. ಸೊ ನಿಮ್ಮ ಹತ್ರ ಏನಾದರೂ ಮಾತಾಡಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು, ಯಾಕೆಂದರೆ ನನ್ನ ಥರ ಲೈಫಲ್ಲಿ ಇದೇ ರೀತಿ ಯೋಚನೆ ಮಾಡುವವರು ತುಂಬ ಮಂದಿ ಇರ್ಬೋದು. ಅವರಿಗೆಲ್ಲ ನಾನು ಒಂಥರ ಇನ್ಸ್ಪೈರ್ ಆಗ್ಬೋದು ನನ್ನ ಮಾತು. ಗೊತ್ತಿಲ್ಲ, ಕೆಲವರಿಗೆ ಇಷ್ಟ ಆಗದೇನೂ ಕೂಡ ಇರ್ಬೋದು. ಸೊ ಇಷ್ಟ ಆಗದಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ, ಯಾಕೆಂದರೆ ಯಾರನ್ನು ಕೂಡ ನಾನು ಇಷ್ಟರ ತನಕ ಹರ್ಟ್ ಮಾಡಲಿಲ್ಲ, ಮಾಡೋದು ಕೂಡ ಇಲ್ಲ. ನನ್ನ ಹ್ಯಾಬಿಟ್ ಏನು ಅಂದರೆ, ನಾನು ತುಂಬ ಸೆನ್ಸಿಟಿವ್ ಪರ್ಸನ್ ಅಷ್ಟೇ, ಆದರೆ ತುಂಬ ಡೇರಿಂಗ್ ಪರ್ಸನ್ ಕೂಡ, ಅದನ್ನು ಕೂಡ ಹೇಳ್ತೀನಿ. ನಾನು ಯಾವಾಗ ಕೂಡ ಅಂದ್ಕೊಳ್ತೀನಿ, ವಿಡಿಯೋ ಮಾಡುವಾಗ ಸ್ವಲ್ಪ ಚೆನ್ನಾಗಿ ಕಾಣಿಸಬೇಕು ಅಂತ, ಏನಾದರೂ ಸ್ವಲ್ಪ ಮೇಕಪ್ ಎಲ್ಲ ಮಾಡಿಕೊಂಡು ಮಾಡಬೇಕು ಅಂತ. ಸೊ ನನಗೆ ಮೇಕಪ್ ಮಾಡೋದು ಅಂದರೆ ತುಂಬ ಇಷ್ಟ, ತುಂಬ ಅಂದರೆ ತುಂಬಾ ಇಷ್ಟ. ಮುಂಚೆಲ್ಲ ಮಾಡ್ತಿದ್ದೆ, ಈಗ ಒಂದು 1 ಇಯರಿಂದ ಏನೂ ಮಾಡಲ್ಲ, ಏನೂ ಇಂಟ್ರೆಸ್ಟ್ ಇಲ್ಲ. ನೀವು ಅಂದ್ಕೋಬೋದು ಇಂಟ್ರೆಸ್ಟ್ ಇಲ್ಲ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ ಈ ರೀತಿ ವಿಡಿಯೋ ಮಾಡ್ತಿದ್ದಾಳೆ ಅಂತ. ನಾನು ಯೂಟ್ಯೂಬಲ್ಲಿ ವಿಡಿಯೋ ಮಾಡಿರೋ ಉದ್ದೇಶನೇ ಇದೆ. ತುಂಬ ಮಂದಿ ಹೇಳ್ತಾರೆ ನಮಗೆ ಕೆಲಸ ಇಲ್ಲದಿರುವಾಗ ಟೈಮ್ ಪಾಸಿಗೋಸ್ಕರ ವೀಡಿಯೋ ಮಾಡ್ತೀವಿ ಅಂತ. ಬಟ್ ನಾನು ಆ ಥರ ಮಾಡೇ ಇಲ್ಲ. ನಾನು ಯೂಟ್ಯೂಬಲ್ಲಿ ಏನಾದರೂ ಒಂದು ಸಂಪಾದನೆ ಮಾಡಬೇಕು ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಿರೋದು. ಹಾಗೆ ತುಂಬ <laughs> ಟ್ರೈ ಮಾಡಿದ್ದೀನಿ, ಆದರೆ ಇಷ್ಟರ ತನಕ ನನಗೆ ಯೂಟ್ಯೂಬಲ್ಲಿ ಯಾವುದೇ ರೀತಿ ಎಂತ <laughs> ದುಡ್ಡು ಬಂದಿಲ್ಲ. ಸಬ್ಸ್ಕ್ರೈಬರ್ ಏನೋ ಆಗಿದ್ದಾರೆ, ರೀಚ್ ಆಗಿದೆ, ಆದರೆ ನನ್ನ ಟೈಮಿಂಗ್ ಇನ್ನೂ ಕೂಡ ರೀಚ್ ಆಗಿಲ್ಲ. ತುಂಬ ಕಷ್ಟಪಡ್ತೀನಿ, ಆದರೆ ಆಗಲಿಲ್ಲ, ಗೊತ್ತಿಲ್ಲ, ಮುಂದೊಂದು ದಿನ ಆಗ್ಬೋದು. ಅದಕ್ಕೋಸ್ಕರ ದೇವರ ಮೇಲೆ ನಂಬಿಕೆ ಇಡಬೇಕು ಅಂತ ಹೇಳ್ತಾರೆ. ಸೊ ನಾನು ನಂಬಿದ್ದೀನಿ, ನನಗೆ ಕಾನ್ಫಿಡೆಂಟ್ ಇದೆ, ಒಂದಲ್ಲ ಒಂದಿನ ನನ್ನ ವಿಡಿಯೋ ಜನಗಳ ಮನಸ್ಸಲ್ಲಿ ರೀಚ್ ಆಗ್ಬೋದು ಅಂತ. ಅದಕ್ಕೋಸ್ಕರ ವೇಟ್ ಮಾಡಬೇಕು ನಾವು. ಎಲ್ಲ ಬೇಗ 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 ಎಲ್ಲ ಸಿಗೋದಾದರೆ ಎಲ್ಲರೂ ಹ್ಯಾಪಿಯಾಗಿ ಇರ್ತಿದ್ರು. ನನಗೆ ಕನ್ನಡ ಮಾತಾಡುವಾಗ ಸ್ವಲ್ಪ ಕಟ್ಟುತ್ತೆ, ನಿಮ್ಗೆ ಗೊತ್ತಿದೆ, ಯಾಕೆಂದರೆ ನಾವು ಯೂಶ್ವಲಿ ಮನೆಯಲ್ಲಿ ತುಳುವೆ ಮಾತಾಡ್ತೀವಿ. ಸೊ ಹಾಗಾಗಿ ಕನ್ನಡ ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ನನಗೆ ಕನ್ನಡದಲ್ಲೇ ವೀಡಿಯೋ ಮಾಡಬೇಕು ಅಂತ ತುಂಬ ಸಲ ಅಂದ್ಕೊಂಡಿದ್ದೆ. ಸೊ ಈಗಲೂ ಅದೇ ಮಾಡ್ತೀನಿ. ಸೊ ನನಗೀಗ ಗೊತ್ತಿಲ್ಲ, ಕೆಲವೊಂದು ಮಿಡ್ಲ್ ಮಿಡ್ಲ್ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ಹಾಗೆ ಈಗ ನನಗೆ ಸ್ಟಿಚ್ ಮಾಡಲಿಕ್ಕಿದೆ. ಸೊ ಹಾಗೆ ಸ್ಟಿಚ್ ಮಾಡುತ್ತಾ ನನ್ನ ಕೆಲವೊಂದು ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೋತೀನಿ. ಸೊ ನಾನು ಯಾವಾಗಲೂ ಮಾತಾಡುವಾಗ ಕಾಮಿಡಿ ಮಾಡ್ತೇನೆ ಅಂತ ನನ್ನ ಅಕ್ಕ ಹೇಳ್ತಾಳೆ. ಆ ರೀತಿ ಏನೂ ಇಲ್ಲ, ನಾನು ಮಾತಾಡೋದು ಇದೇ ರೀತಿ. ನಾನು ಮಾತಾಡುವಾಗ ಅವರಿಗೆ ನಾನು ಕಾಮಿಡಿ ಥರ ಮಾತಾಡ್ತೀನಿ ಅಂತ ಅನಿಸುತ್ತೆ. ಅಷ್ಟೇ ಅಲ್ಲದೆ ನನಗೆ ಮದುವೆಯಾಗಿ 11 ವರ್ಷ ಆಯಿತು, ಇನ್ನು 12 ವರ್ಷ ಆಗ್ತಾ ಬಂತು. ಇವಳಿಗೆ ಇನ್ನೂ ಕೂಡ ಮಕ್ಕಳಾಗಲಿಲ್ಲ, ಇವಳಿಗೆ ಯಾವ ರೀತಿ ಟೆನ್ಷನ್ ಇಲ್ಲ ಅಂತ ಅಂದ್ಕೊಳ್ಳುವವರು ಕೂಡ ಇದ್ದಾರೆ. ಸೊ ಆ ಥರ ಏನೂ ಇಲ್ಲ, 11-12 ವರ್ಷ ಆದರೂ ಟೆನ್ಷನ್ನೇ ಆಗಲ್ಲ ಅನ್ನೋ ರೀತಿ ಇರೋರು ಭಾಳ ಕಮ್ಮಿ. ನಾನು ಅಷ್ಟೇ, ನನಗೂ ಟೆನ್ಷನ್ ಆಗುತ್ತೆ.
ನನಗೆ ಭಾಳ ಹತ್ತಿರ ಇದ್ದಂಥ ಒಂದು ವ್ಯಕ್ತಿ ನನಗೆ ಹೇಳಿರೋದು ನೆನಪಿದೆ ಇನ್ನೂ ಕೂಡ. ನಮಗೆ ಜಾಸ್ತಿ ಟೆನ್ಷನ್ ಆದಾಗ ನಾವು ನಮ್ಮನ್ನು ಜಾಸ್ತಿ ಬೇರೆ ಕೆಲಸದಲ್ಲಿ ತೊಡಗಿಸ್ಕೊಳ್ಬೇಕು ಅಂತ. ಅದು ನನಗೆ ಇವಾಗ ಕೂಡ ನೆನಪಿದೆ. ನಾನು ಜಾಸ್ತಿ ಯಾವತ್ತೂ ಶಾಪಲ್ಲೇ ಇರ್ತೀನಿ, ಏನಾದರೂ ಟೈಲರಿಂಗ್ ಸ್ಟಿಚ್ ಮಾಡ್ತೀನಿ, ಏನಾದರೂ ಕೆಲಸ ಮಾಡ್ತಿರ್ತೀನಿ. ಮನೆಯಲ್ಲಿ ಜಾಸ್ತಿ ಕಳೆಯೋದು ಭಾಳ ಕಮ್ಮಿ. ನಾನು ಜಾಸ್ತಿ ಇಲ್ಲಿ ಬೆಳಿಗ್ಗೆ 9, 9:30ಗೆ ಬಂದರೆ ರಾತ್ರಿ 10, 11 ಗಂಟೆ ತನಕ ನಾನು ಇಲ್ಲೇ ಇರ್ತೇನೆ. ಏನೋ ಗೊತ್ತಿಲ್ಲ, ನನಗಿದೇ ಇಷ್ಟ ಅನಿಸುತ್ತೆ. ಇನ್ನು ಟೆನ್ಷನ್ ಇಲ್ಲ ಅನ್ನೋದು ಒಂದು ಮಾತೇ ಸುಳ್ಳು. ಯಾಕೆಂದರೆ ತುಂಬ ಸಲ ಅಂದ್ಕೊಳ್ತೀನಿ, ನನ್ನೆದುರುಗಡೆ ನನ್ನ ಅಕ್ಕನ ಮಗಳಾಗಿರ್ಬೋದು, ನನ್ನ ತಂಗಿ ಮಕ್ಕಳಾಗಿರ್ಬೋದು, ಏನೋ ಒಂದು ಕೇಳಿದಾಗ ನಾನು ಕೆಲವು ಸಲ ಯೋಚನೆ ಮಾಡಿದ್ದು ಉಂಟು, ನನ್ನ ಮಗು ಇದ್ದಿದ್ದರೆ ಹೇಗೆಲ್ಲ ಕೇಳ್ಬೋದಿತ್ತು ಅಂತ. ಆದರೂ ಎಲ್ಲೋ ಒಂದು ಕಡೆ ಟೆನ್ಷನ್ ಆದಾಗ ನನ್ನನ್ನು ನಾನು ತುಂಬ ಬ್ಯುಸಿಯಾಗಿಡಲಿಕ್ಕೆ ಟ್ರೈ ಮಾಡ್ತೀನಿ. ಅಷ್ಟೇ ಅಲ್ಲದೆ ಇನ್ನೊಂದು ನಾನು ಯಾವಾಗಲೂ ಅರ್ಥ ಮಾಡ್ಕೊಂಡಿರೋ ವಿಷಯ ಒಂದೇ, ಮನುಷ್ಯ ಜಾಸ್ತಿ ಚಿಂತೆ ಮಾಡಿದ ತಕ್ಷಣ ಅವ್ರಿಗೆ ಇಲ್ಲದೆಲ್ಲ ಬರುತ್ತೆ, ಅವನ ಆರೋಗ್ಯದಲ್ಲಿ ಸಮಸ್ಯೆ ಆಗುತ್ತೆ. ಅದೇ ಹೇಳ್ತಾರಲ್ಲ, ಜಾಸ್ತಿ ಚಿಂತೆ ಮಾಡಿದವನು ಚಿತೆ ಮೇಲೆ ಏರೋದು ಖಂಡಿತ ಅಂತ. ಸೊ ಚಿಂತೆ ಮತ್ತು ಚಿತೆಗೆ ಖಾಲಿ ಇರೋದು ಮಿಡ್ಲಲ್ಲಿ ಒಂದು.